ನಮಸ್ಕಾರ ವೀಕ್ಷಕರೇ, ಪಬ್ಲಿಕ್ ಮೀಡಿಯಾಗೆ ಸ್ವಾಗತ. ಚೋರ್ ಗುರು ಪೂಜಾರಿ ಚಾಂಡಾಲ್ ಶಿಷ್ಯ ಪತ್ರಕರ್ತನಿಂದ ಸರ್ಕಾರಕ್ಕೆ ವಂಚನೆ. ಕೋಲಾರ ಜಿಲ್ಲೆ ಕೆಜಿಎಫ್ ಮೀಸಲು ಕ್ಷೇತ್ರದಲ್ಲಿ ಎಂತಹ ಖತರ್ನಾಕ್ ಪೂಜಾರಿ ಮಂಜುನಾಥ್ ದೀಕ್ಷಿತ್ ಹಾಗೂ ಆತನ ಬೇನಾಮಿ ಶಿಷ್ಯ ಪತ್ರಕರ್ತ ಶಿವಶಂಕರ್ನ ಫೋರ್ಜರಿ ಕೆಲಸಗಳು ನೋಡಿದರೆ ರಾಜ್ಯದ ಜನತೆ ಬೆಚ್ಚಿ ಬೀಳ್ತೀರಾ. ಕೆಜಿಎಫ್ ನಗರ ಉರಿಗಾಂಪೇಟೆಯಲ್ಲಿರುವ ಶ್ರೀ ಬಾಲಸೋಮೇಶ್ವರ ಸ್ವಾಮಿ ದೇವಾಲಯದಲ್ಲಿ ಸುಮಾರು ವರ್ಷಗಳಿಂದ ಪೂಜಾರಿಯಾಗಿರುವ ಮಂಜುನಾಥ್ ದೀಕ್ಷಿತ್ ಹಾಗೂ ಆತನ ಶಿಷ್ಯ ಪತ್ರಕರ್ತ ಶಿವಶಂಕರ್ ಸೇರಿ ಭ್ರಷ್ಟಾಧಿಕಾರಿಗಳಿಗೆ ಬಕೆಟ್ ಹಿಡಿಯುತ್ತಾ ಅನೇಕ ಫೋರ್ಜರಿ ಕೆಲಸಗಳನ್ನು ಮಾಡಿರುವುದು ಬೆಳಕಿಗೆ ಬಂದಿದೆ. ಶ್ರೀ ಬಾಲಸೋಮೇಶ್ವರ ಸ್ವಾಮಿಯ ಬುಡಕ್ಕೆ ಕೈ ಹಾಕಿರುವಂಥ ಪೂಜಾರಿ ಮಂಜುನಾಥ್ ದೀಕ್ಷಿತ್ ಹಾಗೂ ಹಿರಿಯ ಪತ್ರಕರ್ತ ಅಂತ ಹೇಳ್ಕೊಂಡು ತಿರುಗಾಡ್ತಾ ಇರೋ ಶಿವಶಂಕರ್ ಅಂಡ್ ಗ್ಯಾಂಗ್ ಸೇರಿ ದೇವಾಲಯದ ಸಂಪತ್ತನ್ನ ದೋಚಿದ್ದಾರೆ. ಕೆಜಿಎಫ್ ಉರಿಗಾಂಪೇಟೆಯಲ್ಲಿರುವ ಶ್ರೀ ಬಾಲಸೋಮೇಶ್ವರ ಸ್ವಾಮಿ ದೇವಸ್ಥಾನ ಸರ್ಕಾರಿ ಮುಜರಾಯಿ ಇಲಾಖೆಗೆ ವ್ಯಾಪ್ತಿಗೆ ಸೇರಿದೆ. ಈ ದೇವಾಲಯಕ್ಕೆ ಸೇರಿರುವ ಸರ್ಕಾರಿ ಭೂಮಿಗೆ ಅಕ್ರಮವಾಗಿ ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಿರುವಂಥ ಪೂಜಾರಿ ಮಂಜುನಾಥ್ ದೀಕ್ಷಿತ್, ಪತ್ರಕರ್ತ ಶಿವಶಂಕರ್ ಇವರು ಎಂತಹ ಪಾಪಿಗಳು ನೋಡಿ ಪ್ರಿಯ ವೀಕ್ಷಕರೇ. ಇವರಿಗೆ ಹೆಸರು ಇಟ್ಟವರು ಯಾವ ಪುಣ್ಯಾತ್ಮ, ಆ ದೇವರೇ ಬಲ್ಲ. ಒಬ್ಬ ಪೂಜಾರಿ ಹೆಸರು ಮಂಜುನಾಥ್ ದೀಕ್ಷಿತ್, ಇನ್ನೊಬ್ಬ ಪತ್ರಕರ್ತನ ಹೆಸರು ಶಿವಶಂಕರ್. ಇವರಿಬ್ಬರು ದೇವರ ಹೆಸರುಗಳನ್ನು ಇಟ್ಟುಕೊಂಡು ಮಾಡಬಾರದ ಕೆಲಸಗಳನ್ನು ಮಾಡ್ತಾ ಐಷಾರಾಮಿ ಜೀವನ ಮಾಡಲು ಶ್ರೀ ಬಾಲಸೋಮೇಶ್ವರ ಸ್ವಾಮಿ ದೇವಾಲಯದ ಆಸ್ತಿ ಕಬಳಿಸಲು ಮುಂದಾಗಿದ್ದಾರೆ. ಏನಿದು ಪ್ರಕರಣ? ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವಂತಹ ಸರ್ವೆ ನಂಬರ್ 20/2, 2.5 ಎಕರೆ ಕುಂಟೆ ಜಮೀನನ್ನ ಪೂಜಾರಿ ಮಂಜುನಾಥ್ ದೀಕ್ಷಿತ್ ರವರು 8,03,000 ರೂಪಾಯಿಗೆ ಪತ್ರಕರ್ತ ಶಿವಶಂಕರ್ ಹೆಸರಿಗೆ ದಿನಾಂಕ 16 ಡಿಸೆಂಬರ್ 2015ರಲ್ಲಿ ಮಾರಾಟ ಮಾಡಿರುವಾಗ ಬಂಗಾರಪೇಟೆ ನೋಂದಣಿ ಕಚೇರಿಯಲ್ಲಿ ರಿಜಿಸ್ಟ್ರೇಷನ್ ಮಾಡಿಕೊಂಡಿರುತ್ತಾರೆ. ಲೇಔಟ್ ನಿರ್ಮಾಣ ಮಾಡುವಾಗ ಸ್ಥಳೀಯ ಮಾರಿಕುಪ್ಪಂ ಗ್ರಾಮ ಪಂಚಾಯಿತಿ ಸದಸ್ಯರು, ಅಧ್ಯಕ್ಷರು ವಿರೋಧ ವ್ಯಕ್ತಪಡಿಸಿದ್ದರು. 2017ರಲ್ಲಿ ಪತ್ರಕರ್ತ ಶಿವಶಂಕರ್ನ ಹೈಡ್ರಾಮಾ ಈ ಸರ್ಕಾರಿ ದೇವಾಲಯದ ಭೂಮಿ ಎಂದು ಹೋರಾಟದ ಧ್ವನಿ ಎತ್ತಿದವರಿಗೆ ಒಂದು ಉಚಿತ ನಿವೇಶನ ಕೊಡುವುದಾಗಿ ನಂಬಿಸಿದ್ದಾನೆ.
ನಟ ಭಯಂಕರ ಪೂಜಾರಿ ಮಂಜುನಾಥ್ ದೀಕ್ಷಿತ್, ಸೈಲೆಂಟ್ ಕ್ರಿಮಿನಲ್ ಶಿವಶಂಕರ್ ಸೇರಿ ಲೇಔಟ್ ನಿರ್ಮಾಣ ಮಾಡಲು ನಕಲಿ ದಾಖಲೆಗಳನ್ನು ಸೃಷ್ಟಿ ಮಾಡಲು ಕೋಲಾರ, ಬಂಗಾರಪೇಟೆ, ಕೆಜಿಎಫ್ ಕೆಲ ಅಧಿಕಾರಿಗಳಿಗೆ ಪ್ರಸಾದ ಕೊಟ್ಟು ಲೇಔಟ್ ನಿರ್ಮಾಣ ಮಾಡಿ ಮಾರಾಟ ಮಾಡಲು ದಿನಪತ್ರಿಕೆಯ ವರದಿಗಾರ ಶಿವಶಂಕರ್ ಮುಂದಾಗಿದ್ದಾರೆ. 2019ರಲ್ಲಿ ರಿಯಲ್ ಎಸ್ಟೇಟ್ ಮಾಲೀಕ ಹಾಫ್ತಫ್ಗೆ ಸಂಪೂರ್ಣ ಜಮೀನು 80 ಲಕ್ಷಕ್ಕೆ ಮಾರಾಟ ಮಾಡಲು ಮಾತುಕತೆ ನಡೆಸಿ, ಮೊದಲು ನೀನು ಲೇಔಟ್ ಅಭಿವೃದ್ಧಿಪಡಿಸು, ಆಮೇಲೆ ರಿಜಿಸ್ಟ್ರೇಷನ್ ಮಾಡಿಕೊಡುತ್ತೇನೆ ಎಂದು ನಂಬಿಸಿರುತ್ತಾನೆ. ಶಿವಶಂಕರ್ ಲೇಔಟ್ ಅಭಿವೃದ್ಧಿಪಡಿಸಲು ಮುಂದಾಗುತ್ತಾನೆ. ಆಫ್ತಫ್ ಮಾಲೀಕ ಎಲ್ಲ ಅಭಿವೃದ್ಧಿಪಡಿಸಿ ನಕ್ಷೆ ರೆಡಿ ಮಾಡಿಸಿ ಒಟ್ಟು 53 ನಿವೇಶನಗಳನ್ನು ಮಾಡಿರುತ್ತಾರೆ ಆಫ್ತಫ್. ಇದನ್ನು ಕಂಡು ದುರಾಸೆಗೆ ಜೊತ್ತು ಬಿದ್ದು ಆಫ್ತಫ್ಗೆ ಸಹ ಪಂಗನಾಮ ಹಾಕಿದ್ದಾನೆ ಶಿವಶಂಕರ್. ಯಾರ್ದೋ ದುಡ್ಡು ಎಲ್ಲಮ್ಮನ ಜಾತ್ರೆ ಅಂದ ಹಾಗೆ ಬಾಲಸೋಮೇಶ್ವರ ದೇವಾಲಯದ ಜಮೀನಿನ ಹೆಸರಲ್ಲಿ ಅನೇಕರಿಗೆ ಪಂಗನಾಮ ಹಾಕಿದ್ದಾನೆ ಶಿವಶಂಕರ್ ಪತ್ರಕರ್ತ ಅಂಡ್ ಗ್ಯಾಂಗ್. ಯಾರಾದರೂ ಪ್ರಶ್ನೆ ಮಾಡಿದರೆ ಜಾತಿ ನಿಂದನೆ ಕೇಸು ದಾಖಲಿಸುತ್ತೇನೆ ಎಂದು ಹೆದರಿಸುತ್ತಾನೆ ಶಿವಶಂಕರ್ ಅಂಡ್ ರೌಡಿ ಗ್ಯಾಂಗ್. ಮುಂದುವರಿಯುವುದು ಚೋರ್ ಗುರು ಚಾಂಡಾಳ್ ಶಿಷ್ಯನ ಕ್ರಿಮಿನಲ್ ಸ್ಟೋರಿ.